ವಿಚಾರವಾಗಿ M B Patil ಅವರು ಕೂಡ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು.
ಹ್ಞೂ ಯಾವ ವಿಷಯಕ್ಕೆ?
ನಿಮ್ಮದು ಮತ್ತು Yatnal ವಿಚಾರವಾಗಿ, Yatnal ಮತ್ತು Shivanand Patil ಇಬ್ಬರು ಕೂಡ ಕುಚುಕು ಗೆಳೆಯರು.
ಹ್ಞೂ ಹ್ಞೂ
ಆರಂಭವನ್ನ Shivanand Patil ಅವರೇ ಮಾಡಿದ್ದಾರೆ. ಈ ಬಗ್ಗೆ ಕೂಡ ನಾನು ವರಿಷ್ಠರಿಗೆ ಪತ್ರ ಬರೀತೇನೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ಬರೀಲಿ, ತಪ್ಪೇನಿದೆ ತಪ್ಪೇನಿದೆ? ಯಾರ್ಯಾರು ರಾಜಕಾರಣದಲ್ಲಿ ಯಾವಾಗಲೂ ಗೆಳೆಯರು ಇರ್ತೀವಿ, ಯಾವಾಗೂ ಮಿತ್ರನೂ ಅಲ್ಲ, ಯಾರು ಶತ್ರುನೂ ಅಲ್ಲ. ಓಕೆ,
ಈ ರೀತಿಯಿಂದ ಜಿಲ್ಲೆಯ ಮಾನ ಹರಾಜಾಗ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಸ್ವಪಕ್ಷದ ವಿರುದ್ಧನೇ.
ಇದರಲ್ಲಿ ನೀವು ಸೇರಿಸ್ತಾ ಇದ್ದೀರಿ ಇದನ್ನು.
ಇಲ್ಲ ಸರ್, ನಿನ್ನೆ
ಅಯ್ಯ, ಅದು ಅವ್ರಿಗೆ ಕೇಳಿ ಯಾವ ವಿಷಯದಲ್ಲಿ ಆಗಿದೆ. ಈಗ ನೀವೇನು ಹೇಳಿದ್ರಿ ನನಗೂ ನನ್ನ ಬಗ್ಗೆ ವರಿಷ್ಠರಿಗೆ ಪತ್ರ ಬರೀತೀನಿ, ಅಷ್ಟ್ರ ಮಟ್ಟಿಗೆ ಮಾತ್ರ ನಾನು ಮಾತಾಡೀನಿ.
ಅಲ್ಲ ಸರ್, ಈಗ Yatnal ಮತ್ತೆ
ಅದು ನೀವು ನೀವು ರಾಜಕಾರಣ ಇದರಲ್ಲಿ ಮಾಡಬಾರ್ದು. ನಾವು ರಾಜಕಾರಣಿಗಳು ಜಗಾಡ್ತೀವಿ.
ಸರ್ ಈಗ Yatnal ಅವರು ಒಂದು ಮಾತನ್ನ ಹೇಳಿದ್ರೆ ಸರ್, ಎಲ್ಲೋ ಒಂದ್ ಕಡೆ
ಅಲ್ಲೂ ಅವ್ರು ಹೇಳಿದ್ದಕ್ಕೆ ಉತ್ತರ ಹೇಳಿದ್ದೀನಿ, ಅವ್ರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರ ಪ್ರತಿಕ್ರಿಯೆ ಕೊಡ್ತೀನಿ. ನಾನು ಗಡುವು ಹಾಕೋದಿಲ್ಲ ಅಂತ ಅಲ್ಲೇ ಹೇಳಿದ್ದೀನಿ, ಮುಂದೂ ಹಾಕಲ್ಲ. ಇವತ್ತು ಅವ್ರು ಕೊಟ್ಟರೆ ನಿಲ್ಲಿಕ್ಕೆ ರೆಡಿ ಇದ್ದೀನಿ ನಾನು.
ವಿಚಾರವಾಗಿ M B Patil ಅವರು ಕೂಡ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು.
ಹ್ಞೂ ಯಾವ ವಿಷಯಕ್ಕೆ?
ನಿಮ್ಮದು ಮತ್ತು Yatnal ವಿಚಾರವಾಗಿ, Yatnal ಮತ್ತು Shivanand Patil ಇಬ್ಬರು ಕೂಡ ಕುಚುಕು ಗೆಳೆಯರು.
ಹ್ಞೂ ಹ್ಞೂ
ಆರಂಭವನ್ನ Shivanand Patil ಅವರೇ ಮಾಡಿದ್ದಾರೆ. ಈ ಬಗ್ಗೆ ಕೂಡ ನಾನು ವರಿಷ್ಠರಿಗೆ ಪತ್ರ ಬರೀತೇನೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ಬರೀಲಿ, ತಪ್ಪೇನಿದೆ ತಪ್ಪೇನಿದೆ? ಯಾರ್ಯಾರು ರಾಜಕಾರಣದಲ್ಲಿ ಯಾವಾಗಲೂ ಗೆಳೆಯರು ಇರ್ತೀವಿ, ಯಾವಾಗೂ ಮಿತ್ರನೂ ಅಲ್ಲ, ಯಾರು ಶತ್ರುನೂ ಅಲ್ಲ. ಓಕೆ,
ಈ ರೀತಿಯಿಂದ ಜಿಲ್ಲೆಯ ಮಾನ ಹರಾಜಾಗ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಸ್ವಪಕ್ಷದ ವಿರುದ್ಧನೇ.
ಇದರಲ್ಲಿ ನೀವು ಸೇರಿಸ್ತಾ ಇದ್ದೀರಿ ಇದನ್ನು.
ಇಲ್ಲ ಸರ್, ನಿನ್ನೆ
ಅಯ್ಯ, ಅದು ಅವ್ರಿಗೆ ಕೇಳಿ ಯಾವ ವಿಷಯದಲ್ಲಿ ಆಗಿದೆ. ಈಗ ನೀವೇನು ಹೇಳಿದ್ರಿ ನನಗೂ ನನ್ನ ಬಗ್ಗೆ ವರಿಷ್ಠರಿಗೆ ಪತ್ರ ಬರೀತೀನಿ, ಅಷ್ಟ್ರ ಮಟ್ಟಿಗೆ ಮಾತ್ರ ನಾನು ಮಾತಾಡೀನಿ.
ಅಲ್ಲ ಸರ್, ಈಗ Yatnal ಮತ್ತೆ
ಅದು ನೀವು ನೀವು ರಾಜಕಾರಣ ಇದರಲ್ಲಿ ಮಾಡಬಾರ್ದು. ನಾವು ರಾಜಕಾರಣಿಗಳು ಜಗಾಡ್ತೀವಿ.
ಸರ್ ಈಗ Yatnal ಅವರು ಒಂದು ಮಾತನ್ನ ಹೇಳಿದ್ರೆ ಸರ್, ಎಲ್ಲೋ ಒಂದ್ ಕಡೆ.
ಅಲ್ಲೂ ಅವ್ರು ಹೇಳಿದ್ದಕ್ಕೆ ಉತ್ತರ ಹೇಳಿದ್ದೀನಿ, ಅವ್ರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರ ಪ್ರತಿಕ್ರಿಯೆ ಕೊಡ್ತೀನಿ. ನಾನು ಗಡುವು ಹಾಕೋದಿಲ್ಲ ಅಂತ ಅಲ್ಲೇ ಹೇಳಿದ್ದೀನಿ, ಮುಂದೂ ಹಾಕಲ್ಲ. ಇವತ್ತು ಅವ್ರು ಕೊಟ್ಟರೆ ನಿಲ್ಲಿಕ್ಕೆ ರೆಡಿ ಇದ್ದೀನಿ ನಾನು.